ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಮೆಡ್ರಾಸಲ್ಲಿಲ್ಲ, ಹೊರಗಡೆ ಇರೋದ್ರಿಂದ ರೆಕಾರ್ಡಿಂಗ್ ಸ್ವಲ್ಪ ಲೇಟ್ ಆಗಿದೆ. ನಿಫ್ಟಿ 30 ಪಾಯಿಂಟ್ ಮೈನಸ್ಸಲ್ಲಿತ್ತು, ಆದರೆ ಸೆನ್ಸೆಕ್ಸ್ ಫ್ಲಾಟ್ ಆಗಿತ್ತು. ಹಾಗಂತಂದರೆ ಏನೋ ಒಂದು ಮಿಸ್ ಮ್ಯಾಚ್ ಇದೆ ಅಂತ ಅರ್ಥ. ಒಂದು ನ್ಯಾರೋ ರೇಂಜಲ್ಲೇ ಇದೆ. ನಿನ್ನೆ HDFC bank, ICICI bank ಇಂಡೆಕ್ಸ್ನ ಕಾಪಾಡ್ತು. ಇವತ್ತು ಕಾಪಾಡೋದಕ್ಕೆ ಯಾರೂ ಇಲ್ಲ. ಬ್ಯಾಂಕ್ ನಿಫ್ಟಿನೂ ಫ್ಲಾಟ್ ಆಗಿತ್ತು ನಾನು ನೋಡೋವಾಗ. ಮಾರ್ಕೆಟ್ ಮುಗಿಯೋವಾಗ ಏನಾಗುತ್ತೆ ಅನ್ನೋದು ಗೊತ್ತು. ಬಟ್ ಓವರ್ ಆಲ್ ಆಗಿ ಮಾರ್ಕೆಟು ತುಂಬ ಫ್ಲಾಟ್ ಆಗಿದೆ, ತುಂಬ ನ್ಯೂಸ್ ಇದೆ. ಮಧ್ಯದಲ್ಲಿ ನಿಮಗೆ ಡಿಸೈಸಿವ್ ಆಗಿ ಹೇಳೋದನ್ನ ಮರ್ತುಬಿಟ್ಟೆ. ಹೋದ ಶುಕ್ರವಾರನೋ ಇಲ್ಲ ಸೋಮವಾರನೋ ಡಿಸೈಸಿವ್ ಆಗಿ 86ನ ಕಂಪ್ಲೀಟ್ ಆಗಿ ಬ್ರೇಕ್ ಮಾಡಿದೆ. ಅಫ್ಕೋರ್ಸ್ ನ್ಯೂಸ್ ಪೇಪರಲ್ಲಿ ಅದೆಲ್ಲ ಬರಲ್ಲ, ನಾವಾಗಿ ಹುಡುಕಿ ನೋಡಿದ್ರೇ ಗೊತ್ತಾಗುತ್ತೆ. ಆದರೆ ನಾನು ಇದನ್ನು ಮಾತಾಡಿರಲಿಲ್ಲ. 86.37ರವರೆಗೂ ರೂಪಾಯಿ ಹೋಗಿದೆ ಇವಾಗ 86.37. ಸ್ವಲ್ಪ ಡಾಲರ್ನ ಬಿಟ್ಟರೂ ಕೂಡ ಡಮಾರ್ ಅಂತ ರೂಪಾಯಿ ಬೀಳ್ತಾನೇ ಇದೆ. ಬೇರೆ ಊರಲ್ಲೆಲ್ಲ ಡಾಲರ್ ಮೇಲೂ ಕೆಳಗೂ ಹೋಗುವಾಗ ನಮ್ಮ ಊರಲ್ಲಿ ಒಂದೇ ಸೈಡಲ್ಲಿ ಹೋಗ್ತಾ ಇದೆ, ಕೆಳಗಡೆನೆ. ಯಾವಾಗೆಲ್ಲ ಡಾಲರು ಹೋಲ್ಡ್ ಆಗುತ್ತೆ ಅಂತಂದರೆ ಯಾವಾಗ RBI ಮಾರುತ್ತೋ. ನಮ್ಮ ಈ ರೂಪಾಯಿ ಮೇಲೆ ಇರುವಂಥ ಪ್ರೆಷರ್ ಗೊತ್ತಾಗ್ತಾ ಇದೆ. ಇಂಡಿಯಾದಲ್ಲಿ ರೂಪಾಯಿ ಮೇಲೆ ಇರುವಂಥ ಪ್ರೆಷರ್ಗೆ ಎರಡು ಕಾರಣ ಇದೆ. ಒಂದು, ನಮ್ಮ ಎಕ್ಸ್ಪೋರ್ಟ್ಸ್ ಮಲಗ್ಬಿಟ್ಟಿದೆ. ಬೇಸಿಕ್ಲಿ ಟೆಕ್ಸ್ಟೈಲ್ಸ್ ಬಗ್ಗೆ 2 ದಿನಕ್ಕೆ ಮುಂಚೆ ಹೇಳಿದ್ದೆ. IT ಇಂಡಸ್ಟ್ರಿಗೂ ಏಟ್ ಬಿದ್ದಿದೆ. IT ಇಂಡಸ್ಟ್ರಿನೇ ನಮ್ಮ ಗ್ರೋತ್ ಇಂಜಿನ್. ಅದರಿಂದ ಓವರ್ ಆಲ್ ಆಗಿ ಎಕ್ಸ್ಪೋರ್ಟ್ಸ್ಗೆ ಏಟ್ ಬಿದ್ದಿದೆ. ಅದರಿಂದ plus at the same time net FPI flat ಆಗಿದೆ, $300 ಮಿಲಿಯನ್. ಕಂಟಿನ್ಯೂಸ್ ಆಗಿ FII ಮಾರ್ತಾನೇ ಇದ್ದಾರೆ. ರಿಲೀಸ್ ಮಾಡಿಲ್ಲ ಅಂತಂದರೆ RBI ಮಾರಿ ಕಂಪ್ಲೀಟಾಗಿ ದುಡ್ಡನ್ನು ತಗೊಂಡು ಹೋಗ್ಬಿಡ್ತಾರೆ. ಮೊದಲು 15 ದಿನದಲ್ಲಿ 5,500 ಕ್ರೋರ್ಸ್ ಹತ್ತತ್ರ ಬರೀ IT ಸ್ಟಾಕ್ಸ್ನ ಮಾತ್ರ ಮಾರಿ ತಗೊಂಡು ಹೋಗಿದ್ದಾರೆ. ಒಂದು 100-200 ಕೋಟಿ ಈ ಸೈಡ್ ಆ ಸೈಡ್ ಇರ್ಬೋದು. ಅದೇ ಸಮಯದಲ್ಲಿ FMCG ಸ್ಟಾಕ್ಸ್ನ ಮಾರಿ ದುಡ್ಡನ್ನು ಹೊರಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಅಂದರೆ ರಿಲೆಂಟ್ಲೆಸ್ ಆಗಿ ದುಡ್ಡು ಹೊರಗಡೆ ಹೋಗ್ತಾನೇ ಇದೆ. ನಮ್ಮ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂದರೆ ನಿಮ್ಮ ಆಕ್ಟಿವ್ ಫಂಡ್ಸ್ನ ತಗೋತಾನೇ ಇದ್ದಾರೆ. ಸೊ ಈ ಹೈ ವ್ಯಾಲ್ಯೂ ಸ್ಟಾಕು ನಮ್ಮ ಕೈಯಲ್ಲಿ ಸಿಕ್ಕಾಕೊಳ್ಳುತ್ತೆ. ಮಂತ್ಲಿ ಸೇಲ್ಸ್ ರಿಪೋರ್ಟ್ ಸರಿ ಇಲ್ಲ ಅನ್ನುವಂಥ ಒಂದು ಕಾರಣದಿಂದ FMCGನ ಹೊಡೆದಿದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದರೆ ಮಾರ್ಕೆಟ್ ಸೆಂಟಿಮೆಂಟು ವೀಕ್ ಆಗಿದೆ. ಅಮೇರಿಕಾದನ್ನೇ ಹೊಸ ಹೈ ಟಚ್ ಮಾಡುತ್ತೆ, ಮಾರನೇ ದಿನ ಕರೆಕ್ಟ್ ಆಗುತ್ತೆ, ಏರುತ್ತೆ ಇಳಿಯುತ್ತೆ, ಏರುತ್ತೆ ಇಳಿಯುತ್ತೆ. ಇದಕ್ಕೆ ಮೇನ್ ಕಾರಣ ಈ ಟ್ಯಾರಿಫ್ ಅನ್ಸರ್ಟನಿಟಿ. ಇಂಡಿಯಾ ಜೊತೆ ಡೀಲ್ ಮುಗಿದಿದೆ, ಯಾವಾಗ ಬೇಕಾದರೂ ಇದು ಸೈನ್ ಆಗುತ್ತೆ ಅಂತ ಹೇಳಿಬಿಟ್ಟು ಈಗ ಅದ್ರ ಬಗ್ಗೆ ಮಾತೇ ಇಲ್ಲ. ಟೈಮ್ ಅದ್ರ ಪಾಡಿಗೆ ಅದು ಓಡ್ತಾ ಇದೆ. ಇನ್ನೂ 7 ದಿನ ಮಾತ್ರ ಇದೆ. ಈ 7 ದಿನದಲ್ಲಿ ಮೇಜರ್ ಲಿಸ್ಟಲ್ಲೇ ಇಲ್ಲ. ಇದನ್ನು ಮುಂಚೆನೇ ನಾನು ನಿಮಗೆ ಹೇಳಿದ್ದೀನಿ.
ಜಪಾನ್, ಯುರೋಪಿಯನ್ ಯೂನಿಯನ್ ಇಲ್ಲ ಚೀನಾ, ಇದು ಮೂರೂ ಡೀಲ್ ಇಲ್ಲ ಅಂತಂದರೆ 1ನೇ ತಾರೀಕು ಟ್ಯಾಕೋ ಟ್ರಂಪ ಆರ್ಡಿನರಿ ಟ್ರಂಪ ಅನ್ನೋದು ಗೊತ್ತಾಗುತ್ತೆ. ಟ್ಯಾಕೋ ಟ್ರಂಪ್ ಅಂದರೆ ಟ್ರಂಪ್ ಚಿಕನ್ಸೋ ಟ್ರೈಯರ್. ಜೆರೋಮ್ ಪಾಲ್ಗೆ ಲೈಫ್ನ ತುಂಬ ಕಷ್ಟ. ಆಲ್ರೆಡಿ ಏನಾಯಿತು ಅಂತಂದರೆ ಎರಡು ಗವರ್ನರ್ ಪಕ್ಷ ಬದಲಾಯಿಸಿ ರೇಟ್ ಕಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಬ್ಬರು ನಾವು ಡಿಸೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಜೆರೋಮ್ ಪಾಲ್ ರೆಸಸ್ ಮಾಡ್ತಾ ಇದ್ದಾರೆ. ಈ ಟ್ಯಾರಿಫ್ನ ಕ್ಲಾರಿಟಿ ಬೇಕು, ಅದರಿಂದ ನಾವು ರೇಟ್ ಕಟ್ ಮಾಡೋದಿಲ್ಲ ಅಂತ ಟ್ರಂಪ್ ಹೆವಿಯಾಗಿ ಪ್ರೆಷರೈಸ್ ಮಾಡಿ ರೇಟ್ ಕಟ್ ಬೇಕು ಅಂತ. ಇದು ಬೇರೆ ಒಂದು ಆ್ಯಡೆಡ್ ಅನ್ಸರ್ಟಿನಿಟಿ. ಟ್ರಂಪ್ ಆಲ್ರೆಡಿ ಒಂದು ಪೇಪರ್ನ ರೆಡಿಯಾಗಿ ಇಟ್ಕೊಂಡು ನಾನು ಅವ್ರನ್ನ ಕೆಲಸದಿಂದ ತೆಗೆದು ಬಿಡ್ತೀನಿ, ಆ ಥರ ಏನಾದರೂ ನಡೆದ್ರೆ ಒಂದು ಗ್ಲೋಬಲ್ ಮಾರ್ಕೆಟ್ಗೂ ಒಂದು ಶಾಕು. ಇದು ಕೂಡ ಅವ್ರು ಹೇಳಿದ್ರಿಂದ ನಾವು ಹೇಳ್ತಾ ಇದ್ದೀವಿ. ಅದರಿಂದ ಓವರ್ ಆಲ್ ಮಾರ್ಕೆಟು ಒಂದು ಸ್ಟ್ರೆಸ್ ಲೆವೆಲ್ ಇದೆ. ಅದರಲ್ಲಿ ನಾವು ಈ ಪಟಾಕಿ ಲಿಸ್ಟಲ್ಲಿ ನೋಡಿ ಇಳಿಯುವಂಥ ದಿನ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ. ಮೇಜರ್ ಪ್ಲಂಜ್ ಅಂತ ಅನ್ನೋದು ಬೇಡದೇ ಇರೋಂಥ ಒಂದು ವಿಷಯ. ಇವತ್ತು ಈಗ ಸ್ಟಾಕು ಸ್ಪೆಸಿಫಿಕ್ ಆಗಿ ಏನು ನಡೆದಿದೆ ಅನ್ನೋದನ್ನು ನೋಡೋಣ. ಫಸ್ಟು ಇಂಪಾರ್ಟೆಂಟ್ ನ್ಯೂಸು ಟೈಟನ್ ಬಗ್ಗೆ. ಟೈಟನ್ ಬಗ್ಗೆ ಮೇ ತಿಂಗಳಲ್ಲೆಲ್ಲ ನಾವು ಹೇಳಿದ್ವಿ, ದಮಾಸ್ ಅನ್ನುವಂಥ ಒಂದು ಕಂಪನಿನ ಅವರು ತಗೋತಾ ಇದ್ದಾರೆ, ಮಾತುಕತೆ ನಡೀತಾ ಇದೆ. ಯಾವ ಟೈಮಲ್ಲಿ ಬೇಕಾದರೂ CK Venkataraman retire ಆಗೋದಕ್ಕೆ ಮುಂಚೆ ಕನ್ಫರ್ಮ್ ಮಾಡಿಬಿಟ್ರು ಡಮಾಸ್ನ ಅವರು ತಗೊಂಡಿದ್ದಾರೆ ಅಂತ. ಡಮಾಸ್ನ 67%ನ ಸುಮ್ಮನೆ $280 ಮಿಲಿಯನ್ ಇಳಿಸ್ದಂಗೆ ತಗೊಂಡಿದ್ದಾರೆ. ಸೊ ಇದು ಒಂದು ಬಿಗ್ ಬೈಯಿಂಗ್. ಇದು 146 ಅಂಗಡಿಗಳಿದೆ ಗಲ್ಫ್ ರೀಜನಲ್ಲಿ. ಟೈಟನ್ ಓವರ್ ನೈಟ್ ಗಲ್ಫಲ್ಲಿ ಲಾರ್ಜೆಸ್ಟ್ ಸೆಲ್ಲರ್ ಆಗಿ ಬದಲಾಗಿದ್ದಾರೆ. ವೆಂಕಟರಾಮನ್ ಏನು ಹೇಳ್ತಿದ್ದಾರೆ ಅಂದರೆ, ಇಷ್ಟು ದಿನ ಇಂಡಿಯಾಗೋಸ್ಕರ, ಇಂಡಿಯನ್ ಎಥನಿಸಿಟಿಗೋಸ್ಕರ ನಾವು ಜ್ಯುವೆಲ್ರಿನ ಮಾಡ್ತಾ ಇದ್ವಿ. ಡಮಾಸ್ನ ನಾವು ಟೇಕ್ ಓವರ್ ಮಾಡಿದ್ರಿಂದ ಎಂಟೈರ್ ವರ್ಲ್ಡ್ ಅಂದರೆ ಗಲ್ಫು, ನಾರ್ತ್ ಆಫ್ರಿಕಾದಲ್ಲೂ ನಮಗೆ ಒಳ್ಳೆ ಪ್ರೆಸೆನ್ಸ್ ಬಂದ್ಬಿಡುತ್ತೆ ಅಂತ. 67% ಈಗ ನಾವು ತಗೊಂಡಿದ್ದೀವಿ. ಬ್ಯಾಲೆನ್ಸ್ 33% 2029ರಲ್ಲಿ ಡೆಫಿನೆಟ್ ಆಗಿ ಲೇಟೆಸ್ಟ್ 2029ರಲ್ಲಿ ನಮ್ಮ ಹತ್ರನೇ ಮಾರ್ಬಿಡ್ತಾರೆ. ಅಲ್ಲಿವರೆಗೂ ಅವರ ಹತ್ರ ಮೈನಾರಿಟಿ ಸ್ಟೇಕ್ ಆಗಿ ಇರುತ್ತೆ ಅಂತಿದ್ದಾರೆ. JLR ಅದಾದ ಮೇಲೆ ಟಾಟಾ ಕಮರ್ಷಿಯಲ್ ವೆಹಿಕಲ್ಸಲ್ಲಿ ಡೌ, ಟಾಟಾ ಟೆರ್ಕಿ ಈ ಥರ ಬೋಲ್ಡ್ ಬೆಟ್ಸ್ನ ಟಾಟಾ ಮಾಡಿದ್ದಾರೆ. ರತನ್ ಟಾಟಾ ಆದಮೇಲೂ ಆ ಸ್ಟ್ರಾಟಜಿ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಅದು ಡೆಫಿನೆಟ್ ಆಗಿ ಬೋಲ್ಡ್ ಗೈ. ಇದರಲ್ಲಿ ಡೈರೆಕ್ಷನ್ ಏನು ಸೆಟ್ ಆಗುತ್ತೆ ಅಂತಂದರೆ, ಟೈಟನಲ್ಲಿ vice chairman Niel Tata. So Niel ಟಾಟಾನು ಅದೇ ಮಿಷನ್ನ ಕಂಟಿನ್ಯೂ ಮಾಡಿ ಪುಷ್ ಮಾಡಿ ಹೊರದೇಶಕ್ಕೆ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ ಅನ್ನೋದರಲ್ಲಿ ನಿಮಗೆ ಸಂದೇಹನೇ ಬೇಡ. ಅದೇನೇ ಪುಷ್, ಆ ಪುಷ್ನ ಅವರು ಕಂಟಿನ್ಯೂ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಮುಂದಿನ 6 ತಿಂಗಳಲ್ಲಿ ಇವಾಕೋ ಡೀಲ್ ನಡೆಯುತ್ತಾ ಇಲ್ವಾ?
ಅನ್ನೋದನ್ನು ಕಾದಿದ್ದು ನೋಡ್ತಾರೆ. ಅದೇನೇ ಮುಂದಿನ ಡೈರೆಕ್ಷನ್ನ ಸೆಟ್ ಮಾಡುತ್ತೆ. ಸಿಪ್ಲಾ ಒಂದು ಮೆಡಿಕಲ್ ಡಿವೈಸ್ ಟೆಕ್ನಾಲಜಿ ಕಂಪನಿ. ಬ್ಯಾಂಗ್ಳೂರಲ್ಲಿ ಕಂಪನಿ ಹೆಸರಲ್ಲಿ ಒಂದು 20%ನ ಇನ್ವೆಸ್ಟ್ ಮಾಡಿದ್ದಾರೆ. ಇವರು ರೆಸ್ಪಿರೇಟರಿ ಡಿವೈಸಸ್ನ ಇಂಪ್ರೂವ್ ಮಾಡೋದು. ಸೊ ರೆಸ್ಪಿರೇಷನಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದು ಈ ಲಂಗ್ಸು, ಇದೇನೇ ಸಿಪ್ಲಾದ ಗ್ರೇಟ್ ಸ್ಟ್ರೆಂತು. ಆ ಪೋರ್ಟ್ಫೋಲಿಯೋನ ಸ್ಟ್ರೆಂಥನ್ ಮಾಡೋದಕ್ಕೋಸ್ಕರ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಡಾಕ್ಟರ್ ರೆಡ್ಡಿಯ ರಿಸಲ್ಟ್ಸ್ ಬಂದಿದೆ. ಅದು ಫ್ಲಾಟ್ ಆಗಿರುವಂಥ ರಿಸಲ್ಟ್ಸು. ಅದಕ್ಕಿಂತ ಮೋರ್ ಇಂಪಾರ್ಟೆಂಟ್ ಏನು ಅಂತಂದರೆ, ಅವರ ನ್ಯೂಯಾರ್ಕ್ ಫೆಸಿಲಿಟಿನ ಎಸ್ಟಾಬ್ಲಿಷ್ಮೆಂಟ್ನ FDA ನೋಡಿದ್ದಾರೆ, ಕೆಲವು ಅಬ್ಸರ್ವೇಷನ್ಸ್ನ ಕೊಟ್ಟಿದ್ದಾರೆ. ಇದು ವಾಲಂಟ್ರಿ ಅಂತ ಹೇಳ್ತಾ ಇದ್ದಾರೆ. ಹಂಗಂದ್ರೆ ಏನು ಅರ್ಥ ಅಂತಂದರೆ, ಇದು ದೊಡ್ಡದಾಗಿ ಏನೂ ಪ್ರಾಬ್ಲಮ್ ಇಲ್ಲ, ಪ್ರೊಡಕ್ಷನ್ ಎಲ್ಲ ನಿಲ್ಲಲ್ಲ, ಬಿಸ್ನೆಸ್ನ ಪಾಡಿಗೆ ಅವ್ರು ಕೊಡ್ತಾ ಇರ್ಬೋದು, ಸಮ್ ಕರೆಕ್ಷನ್ಸ್ನ ಮಾಡ್ಬೋದು. ಇದರಿಂದ ಯಾವ ಪ್ರೊಡಕ್ಷನ್ಸು, ಇದರಿಂದ ಯಾವ ಬಿಸ್ನೆಸ್ಸು, ಪ್ರೊಡಕ್ಷನ್ ಫೆಸಿಲಿಟಿನೂ ಅದರಿಂದ ನಿಲ್ಲಲ್ಲ. ಈ ಟ್ರೇಡ್ ಟೆನ್ಷನ್ ಭಯಂಕರವಾಗಿ ಇರೋದ್ರಿಂದ ಚಿನ್ನದ ಬೆಲೆ ಒಂದು 100 ರೂಪಾಯಿ ಟಕ್ ಅಂತ ಏರಿದೆ. 9285 plus GST ಇದೆ, ಮೇಕಿಂಗ್ ಚಾರ್ಜಸ್ಸು ಇದೆ. 89293 ಒಳಗಡೆ ಗೋಲ್ಡ್ ಟ್ರೇಡ್ ಆಗ್ತಾ ಇದೆ. ಅದೇ ಸಮಯದಲ್ಲಿ ರೂಪಾಯಿ ನಾನು ಮುಂಚೆನೇ ಹೇಳಿದ ಥರ 8637ಗೆ ಬಂದಿದ್ರಿಂದ ಇದು ಗೋಲ್ಡ್ಗೂ ಫೇವರಬಲ್. ಬಜಾಜ್ ಫೈನಾನ್ಸಲ್ಲಿ ಈಗ ತಾನೇ ಟೇಕ್ ಓವರ್ ಮಾಡಿದ್ರು. 4 ತಿಂಗಳಲ್ಲಿ ರಿಸೈನ್ ಮಾಡಿಬಿಟ್ಟು ಪರ್ಸನಲ್ ರೀಸನ್ಗೋಸ್ಕರ ಹೋಗ್ತಾ ಇದ್ದೀನಿ ಅಂತ. ಬಟ್ ಲುಕ್ಸ್ ಲೈಕ್ ಮಾರ್ಕೆಟ್ ಏನು ಅನ್ಕೋತಿದೆ ಅಂತಂದರೆ, ಅವರ ಹೆಸರೇನೆ ಟಾಪ್ ಆಫ್ ತ್ರೀನಲ್ಲಿ ಇತ್ತು ಇಂಡಸ್ಇಂಡ್ ಬ್ಯಾಂಕ್ಗೆ. ಸೊ ಇಂಡಸ್ಇಂಡ್ ಬ್ಯಾಂಕಲ್ಲಿ ಅವರ ಹೆಸರು ಹೋಯ್ತು ಅನ್ನುವಂಥ ಒಂದು ಸಂದೇಹ ಬಂದಿದೆ. ಆದರೆ ನಿನ್ನೆ ಇನ್ನೊಂದು ಸೋರ್ಸಸ್ ಏನು ಹೇಳ್ತು ಅಂತ ಅಂದರೆ, ಇನ್ನೂ ಒಂದು ನಾಲ್ಕು ಜನನ ಕೊಡಿ ಅಂತ RBI ಕೇಳಿದೆ. ಬಟ್ ಒಂದು ಕನ್ಫರ್ಮೇಷನ್ ಇಲ್ದಂಗೆ ಈ ಥರ ಅಗ್ರೇಟ್ ಆಗಿ ರಿಸೈನ್ ಮಾಡೋದಿಲ್ಲ. ರಾಜೀವ್ ಜೈನ್ ಇಷ್ಟು ದಿನ MD ಆಗಿ ಇದ್ದಂಥವ್ರೆ ಶಾರ್ಟ್ ಟೈಮಲ್ಲಿ ತಿರ್ಗಾ MD ಆಗಿ ಬರ್ತಾ ಇದ್ದಾರೆ. ಆ ಕಂಪನಿನ ಇನ್ ಮುಂದೆ ನಡೆಸ್ತಾರೆ. ಈಗ ಮುಂದಿನ ಸುದ್ದಿ TCS ಅಲ್ಲಿ. TCS ಅಲ್ಲಿ ಎಲ್ಲಾರು ಏನ್ ಹೇಳ್ತಿದ್ದಾರೆ ಅಂದ್ರೆ, 35 ಡೇ, 35 ದಿನದಲ್ಲಿ ನೀವು ಜನರನ್ನ ಕಂಡು ಹಿಡಿದಿಲ್ಲ ಅಂತಂದ್ರೆ, ನಿಮ್ಮಿಂದ ಹೊಸ ಪ್ರಾಜೆಕ್ಟ್ನ ಕಂಡುಹಿಡಿಯೋದಕ್ಕೆ ಆಗಿಲ್ಲ ಅಂತಂದ್ರೆ, ನೀವು ಮುಂದಿನ ಕೆಲಸನ ನೋಡಿ ಅಂತ ಹೇಳಿದ್ದಕ್ಕೆ ಒಂದು ನರ್ವಸ್ನೆಸ್ ಕ್ರಿಯೇಟ್ ಆಗಿದೆ. ಕೀರ್ತಿ ವಾಸನ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇದು ಸ್ಟ್ರಕ್ಚರ್ಡ್ ರೆಸ್ಪಾನ್ಸು, ಅಷ್ಟರೊಳಗೆ ಡೆಫಿನೆಟ್ ಆಗಿ ಜನಗಳಿಗೆ ಕೆಲಸ ಸಿಕ್ಬಿಡತ್ತೆ, ನಾವು ಯಾರನ್ನೂ ಕೆಲಸದಿಂದ ತೆಗೆಯುವುದಿಲ್ಲ. ಇದು ಒಂದು ಅನ್ಸರ್ಟನಿಟಿ ಆ್ಯಂಡ್ ಡೌಟ್ನ ಕ್ರಿಯೇಟ್ ಮಾಡಿದೆ. ನನ್ನ ಪ್ರಕಾರ ಇದು ಏನು ತೋರಿಸ್ತಾ ಇದೆ ಅಂತಂದರೆ, ಇಂಡಸ್ಟ್ರಿ ಒಂದು ವೀಕ್ ಪೊಸಿಷನಲ್ಲಿ ಇದೆ. ಅಮೇರಿಕಾದಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಡಿಮ್ಯಾಂಡ್ ಇಲ್ಲ.
ಅಂತ ತೋರಿಸ್ತಾ ಇದೆ. Milky Mist ಈ ಈರೋಡ್ ಕಂಪನಿ ಹಾಲನ್ನು ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಹಾಲಿಂದ ಮಾಡಿ ತುಂಬ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ನಾನು ತತ್ವಪೇಚ ಚಾನೆಲಲ್ಲಿ ಮಾತಾಡಿದ್ದೀನಿ, ಅದನ್ನು ಕೆಳಗಡೆ ಹಾಕೋದಕ್ಕೆ ಹೇಳ್ತೀನಿ. ಅವ್ರದ್ದು IPO ಬರ್ತಾ ಇದೆ, ವೆರಿ ಸಕ್ಸಸ್ಫುಲ್ ಆಗಿ ಇರುತ್ತೆ ಆ IPO. ಬಹಳ ಪಟ್ಟು ಓವರ್ ಸಬ್ಸ್ಕ್ರೈಬ್ ಆಗುತ್ತೆ. ಅವರು IPO ಹಾಕೋಕೆ ಹೋದರೆ near to raise $300 billion. ಇದು ರೌಂಡ್ ನಂಬರ್ನ ನಾನು ಹೇಳ್ತಾ ಇದ್ದೀನಿ, ಆ್ಯಕ್ಚುಯಲ್ ನಂಬರ್ ಮೇಲೋ ಕೆಳಗೋ ಇರುತ್ತೆ. ಅವರ IPO ಬರ್ತಾ ಇದೆ ಅಂತ ಅನ್ನೋದು ತಮಿಳ್ನಾಡಿಗೆ ಒಳ್ಳೆ ಸುದ್ದಿ. ಅದು ಬಹಳ ಪಟ್ಟು ಸಬ್ಸ್ಕ್ರೈಬ್ ಆಗಿ ಲಿಸ್ಟಿಂಗಲ್ಲಿ ಒಂದು ದೊಡ್ಡ ಪಾಪ್ ಕೊಡುತ್ತೆ ಅಂತ ನಾನು ಎದುರು ನೋಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಒಂದು ಸಕ್ಸಸ್ ಸ್ಟೋರಿ. ಸೊ ಇದೇನೇ ನ್ಯೂಸು. ಅದೇ ಥರ eternal.com ಪ್ರಾಫಿಟ್ಟಲ್ಲಿ 80% ಕಡಿಮೆ ಆಗಿ ಟರ್ನ್ ಓವರು 70% ಏರಿದೆ. 10 ಮಿನಿಟ್ ಡೆಲಿವರಿ ಸೂಪರ್ ಆಗಿ ಮಾಡುತ್ತೆ ಅಂತ ಇದನ್ನು ಏರಿಸಿದ್ದಾರೆ. ಇದು ಟಿಪಿಕಲ್ ಬುಲ್ ಟ್ರ್ಯಾಪು. ಈ ಥರ ಕಂಪನಿಗಳೆಲ್ಲ ಈ ವ್ಯಾಲ್ಯೂಯೇಷನಲ್ಲಿ ಇರೋದಕ್ಕೆ ಆಗಲ್ಲ. It is only matter of the time. ಈ ಥರ ಒಂದು ಟ್ರ್ಯಾಪಲ್ಲಿ ನೀವು ಸಿಕ್ಕಾಕೋಬೇಡಿ. ಸಿಕ್ಕಾಕೊಂಡ್ರಿ ಅಂತಂದರೆ ನಿಮಗೆ ದೊಡ್ಡ ಕಷ್ಟ. ಜಪಾನಲ್ಲಿ ರೂಲಿಂಗ್ ಪಾರ್ಟಿ ಅಪ್ಪರ್ ಹೌಸ್ನ ಸೋಲಿಸಿದೆ, ಅದರಿಂದ ಗೌರ್ಮೆಂಟು ವೀಕ್ ಆಗಿದೆ. ಒಂದು ultra right wing party first time gain ಆಯಿತು. ಸೊ ಜಪಾನು ರೈಟ್ ವಿಂಗ್ ಆಗಿ ಮೂವ್ ಆಗ್ತಿದೆ ಅನ್ನುವಂಥ ಒಂದು ಸುದ್ದಿ ನಮಗೆಲ್ಲ ಬಂದಿದೆ. ಅದು ಮಾತ್ರ ಅಲ್ಲ, ಇದರಿಂದ ನಂಬರ್ ಇನ್ನೂ ವೀಕನ್ ಆಗೋದಕ್ಕೆ ಚಾನ್ಸ್ ಇದೆ. ಸೊ ಈ ಥರ violence swings in currency we can expect. So overall ಆಗಿ ಮಾರ್ಕೆಟ್ನ ನೋಡಿದ್ರಿ ಅಂತಂದರೆ ಮಾರ್ಕೆಟ್ ಅದೇ ವೀಕ್ ಟ್ರೆಂಡಲ್ಲಿಂದ count down for another one week. August 1ನೇ ತಾರೀಕು ಟ್ರಂಪ್ ಏನು ಮಾಡ್ತಾರೆ ಅನ್ನೋದ್ರ ಮೇಲೇ ಮಾರ್ಕೆಟ್ ಡಿಸೈಡ್ಗೆ ಬರುತ್ತೆ. ಡಿಫೆನ್ಸಿವ್ ಆಗಿ 1, 2 ಅಂತ ಸ್ಟಾಕ್ನ ಕನ್ಸಿಡರ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.